ಪಂಜಾಬ್ನ ತರ್ನ್ ತರನ್ನಲ್ಲಿರುವಂತಹ ಕಾನೂನು ಕಾಲೇಜಿನಲ್ಲಿ ನಡೆದಂತಹ ಈ ಭೀಕರ ದೃಶ್ಯವನ್ನ ನೋಡಿದ್ರೆ ಭಾರತ ಯಾವ ಕಡೆಗೆ ಸಾಗ್ತಾ ಇದೆ ಅನ್ನುವಂಥ ಭಯ ಹುಟ್ಟುತ್ತೆ. ಸಂವಿಧಾನ, ಕಾನೂನಿನ ಪುಸ್ತಕ ಇರಬೇಕಾದಂತಹ ಬ್ಯಾಗ್ನಲ್ಲಿ ಪಿಸ್ತೂಲು, ನ್ಯಾಯ ಕಲಿಬೇಕಾದಂತಹ ಕ್ಲಾಸ್ ರೂಮ್ನಲ್ಲಿ ರಕ್ತದ ಕೋಡಿ. ಇಪ್ಪತ್ತು ವರ್ಷದ ಒಬ್ಬ ಹುಡುಗ ತನ್ನದೇ ಸಹಪಾಠಿ ಹುಡುಗಿಯನ್ನ ಪಾಯಿಂಟ್ ಬ್ಲಾಂಕ್ ರೇಂಜ್ ನಲ್ಲಿ ಶೂಟ್ ಮಾಡಿ ನಂತರ ತಾನೂ ಶೂಟ್ ಮಾಡ್ಕೊಂಡಿದ್ದಾನೆ. ಈ ಘಟನೆಗೆ ಕಾರಣ ಏನ್ ಗೊತ್ತಾ? ರಿಜೆಕ್ಷನ್. ಅಂದ್ರೆ ತಿರಸ್ಕಾರವನ್ನ ಸಹಿಸ್ಕೊಳ್ಳಕ್ ಆಗದೆ ಇರುವಂತ ಒಂದು ಹಠಮಾರಿ ಬುದ್ಧಿ ಅದು. ವ್ಯಾಲೆಂಟೈನ್ ವೀಕ್ ಅಂತ ಪ್ರಪೋಸ್ ಮಾಡಿದ್ದಾನೆ, ಹುಡುಗಿ ಒಪ್ಕೊಂಡಿಲ್ಲ. ಈ ಸಣ್ಣ ಕಾರಣಕ್ಕೆ ಒಬ್ಬ ಹುಡುಗ ಹಂತಕನಾಗಿ ಬದಲಾಗಿದ್ದಾನೆ ಅಂತ ಅಂದ್ರೆ ನಮ್ಮ ಯುವ ಜನತೆಯ ಒಂದು ಮಾನಸಿಕ ಸ್ಥಿತಿ ಎಷ್ಟು ದುರ್ಬಲವಾಗಿದೆ ಅಂತ ಯೋಚನೆ ಮಾಡಿ. ನಾನ್ ಕೇಳಿದ್ದಕ್ಕೆ ನೀನು ಒಪ್ಪದೇ ಇದ್ರೆ ನಿನಗೆ ಬದುಕು ಹಕ್ಕೇ ಇಲ್ಲ ಅನ್ನುವಂಥ ಈ ಒಂದು ವಿಕೃತ ಅಹಂಕಾರದ ಹಿಂದೆ ಇರೋದು ಕೇವಲ ಒಂದು ವೈಯಕ್ತಿಕ ವೈಫಲ್ಯ ಅಲ್ಲ ಇದು. ಬದಲಾಗಿ ಸೋಲನ್ನ ಒಪ್ಕೊಳ್ಳದೆ ಇರೋ ಹಾಗೆ ಬೆಳೆಸ್ತಾ ಇರುವಂತಹ ಈ ಸಮಾಜದ ವೈಫಲ್ಯ ಅದು. ಭಾರತದಲ್ಲಿ ಬೆಳೀತಾ ಇರುವಂತಹ ಗನ್ ಕಲ್ಚರ್ ಅನ್ನ ನೋಡಿದ್ರೆ ನಾವ್ ಎರಡನೇ ಅಮೆರಿಕ ಆಗ್ತಾ ಇದೀವಾ ಅನ್ನೋಂಥ ಒಂದು ಪ್ರಶ್ನೆ ಮೂಡುತ್ತೆ. ಅಮೆರಿಕದ ಸ್ಕೂಲು ಮತ್ತೆ ಕಾಲೇಜ್ಗಳಲ್ಲಿ ನಡೀತಾ ಇರುವಂತಹ ಶೂಟ್ಔಟ್ ಸುದ್ದಿಗಳನ್ನ ನಾವೆಲ್ಲ ಕೇಳ್ತಾ ಇದ್ವಿ. ಆದ್ರೆ ಈಗ ಆ ಸಂಸ್ಕೃತಿ ನಮ್ಮ ದೇಶದ ಹೊಸ್ತಿಲಿಗೆ ಬಂದಿದೆ. ಇವತ್ತು ಇಪ್ಪತ್ತು ವರ್ಷದ ಒಬ್ಬ ಹುಡುಗನ ಕೈಗೆ ಅಷ್ಟು ಸುಲಭವಾಗಿ ಪಿಸ್ತೂಲ್ ಸಿಕ್ಕಿದ್ ಹೇಗೆ? ಸೇನೆಯಲ್ಲಿರುವಂತಹ ತಂದೆಯ ಗನ್ನನ್ನ ಬಳಸಿದ್ನು ಅಥವಾ ಅಕ್ರಮವಾಗಿ ಆತ ಖರೀದಿ ಮಾಡಿದಾನೋ ಅನ್ನೋದು ಎರಡನೇ ಮಾತದು. ಆದ್ರೆ ಈ ಸಣ್ಣ ಪುಟ್ಟ ಗಲಾಟೆಗೂ ಕೂಡ ಗನ್ನನ್ನ ಹಿಡಿದು ಬೀದಿಗೆ ಬರೋದು ಈಗ ಟ್ರೆಂಡ್ ಆಗ್ತಾ ಇರೋದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಆ ಕಾಲೇಜ್ನ ಗೇಟ್ನಲ್ಲಿ ಸೆಕ್ಯೂರಿಟಿ ಇರ್ಲಿಲ್ವಾ? ಒಬ್ಬ ಹುಡುಗ ಬ್ಯಾಗ್ನಲ್ಲಿ ಪಿಸ್ತೂಲನ್ನ ಇಟ್ಕೊಂಡು ಕ್ಲಾಸ್ ರೂಮ್ಗೂ ಬರೋವರೆಗೂ ಯಾರೂ ಗಮನಿಸ್ಲಿಲ್ಲ ಅಂತ ಅಂದ್ರೆ ಆ ಕಾಲೇಜಿನ ಭದ್ರತೆ ಎಷ್ಟು ಟೊಳ್ಳಾಗಿದೆ ಅನ್ನೋದು ಅರ್ಥ ಆಗತ್ತೆ. ಪ್ರತಿಯೊಂದು ಕ್ಯಾಂಪಸ್ನಲ್ಲಿ ಇವತ್ತು ಗೂಂಡಾಗಿರಿ ಮತ್ತೆ ಶಸ್ತ್ರಾಸ್ತ್ರಗಳ ಪ್ರದರ್ಶನ ಹೆಚ್ಚಾಗ್ತಾ ಇದೆ. ಆದ್ರೆ ಶಿಕ್ಷಣ ಸಂಸ್ಥೆಗಳು ಮಾತ್ರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿವೆ. ಇವತ್ತು ಸಿನಿಮಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಗನ್ ಹಿಡಿದು ಪೋಸ್ ಕೊಡೋದು ಅಂತ ಅಂದ್ರೆ ಅದೊಂದು ಪೌರುಷ ಅಂತ ಬಿಂಬಿಸಲಾಗ್ತಾ ಇದೆ. ಅಂಥ ಕಲ್ಪಿತ ಲೋಕದಲ್ಲಿ ಬದುಕ್ತಾ ಇರುವಂತಹ ಯುವಕರಿಗೆ ವಾಸ್ತವದ ಬೆಲೆ ಗೊತ್ತಾಗ್ತಾ ಇಲ್ಲ. ಬರೀ ಕಾನೂನು ಓದ್ಬಿಟ್ರೆ ಸಾಕಾಗೋದಿಲ್ಲ, ಮೊದಲು ಮನುಷ್ಯತ್ವ ಮತ್ತೆ ಇನ್ನೊಬ್ಬರ ನಿರ್ಧಾರವನ್ನ ಗೌರವಿಸೋದನ್ನ ಕಲಿಬೇಕು. ಈ ಗನ್ ಕಲ್ಚರ್ ಇದೇ ರೀತಿ ಮುಂದುವರೆದ್ರೆ ನಾಳೆ ನಮ್ಮ ಶಾಲೆ ಕಾಲೇಜುಗಳು ಕಸಾಯಿಖಾನೆಗಳಾಗೋದ್ರಲ್ಲಿ ಸಂಶಯನೇ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಗನ್ ಲೈಸೆನ್ಸ್ ನಿಯಮಗಳನ್ನ ಇನ್ನೂ ಕೂಡ ಕಠಿಣಗೊಳಿಸಬೇಕಾ? ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ನೀವಿನ್ನು Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಅದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಮತ್ತೆ ನಿಮ್ಗೆ ಇಷ್ಟವಾದಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. Thank you.